ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ನಾನು ಮಾವಿನ ಹಣ್ಣಿನ ಸೀಸನ್ನಲ್ಲಿ ನಾವು ಯಾವ ಥರ ಮಾವಿನ ಹಣ್ಣಿನ shikarni ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಚಪಾತಿಗೆ, ಹೋಳಿಗೆಗೆ ತುಂಬ ಒಳ್ಳೆಯ ಟೇಸ್ಟ್ ಕೊಡುತ್ತೆ. ನಾವು ಮಾವಿನ ಹಣ್ಣಿನ ಸೀಸನ್ನಲ್ಲಿ ಖಂಡಿತ ಇದನ್ನು ಒಂದ್ಸಲನಾದರೂ ಟ್ರೈ ಮಾಡಲೇಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ ಕುಡಿಯೋದಕ್ಕೂ ಕೂಡ. ಬನ್ನಿ ಹಾಗಿದ್ರೆ ಈ shikarni ಮಾಡೋದು ಯಾವ ಥರ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು 3 ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಯಾವುದಾದ್ರೂ ಹಣ್ಣು ತೊಗೊಳ್ಳಿ, ಆದಷ್ಟು ಕೆಮಿಕಲ್ ಬಿಟ್ಟು ಯಾರು ಜಾಸ್ತಿ ಒರಿಜಿನಲ್ ಆಗಿ ಹಣ್ಣು ಮಾಡಿರ್ತಾರಲ್ವ ಅಲ್ಲಿ ತಗೊಳ್ಳಿ. ನಿಮಗೆ ತೋಟದಲ್ಲಿ ಆಗಿರಬಹುದು ಅಥವಾ ಹೊಲದಲ್ಲಿ ಸಿಗ್ತವೆ ಒರಿಜಿನಲ್. ಯಾರು ಜಾಸ್ತಿ ಹಣ್ಣು ಮಾಡಿರ್ತಾರಲ್ವ ಹುಲ್ಲಲ್ಲಿಟ್ಟು ಆ ಥರ ಹಣ್ಣು ಬಳಸಿ. ನೋಡಿ, ಇವಾಗ ನಾನಿಲ್ಲಿ ಮಾವಿನ ಹಣ್ಣುಗಳನ್ನು ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಆ ಒಂದು ಪಾತ್ರೆ ತಗೊಳ್ಳಿ. ಇದಕ್ಕೆ ಇವಾಗ ನಾವು ಮಾವಿನ ಹಣ್ಣುಗಳನ್ನು ಮೇಲ್ಗಡೆ ಏನು ಕೇರ್ ಇರುತ್ತಲ್ವ ಅದನ್ನ ತೆಗೆದುಕೊಂಡ್ಬಿಟ್ಟು ಈ ಥರ ಹಿಂಡ್ಕೊಳ್ಳೋಣ. ನಿಮಗೆ ಯಾವ ಥರ ತೆಗೆಯೋದಕ್ಕೆ ಅನುಕೂಲ ಆಗುತ್ತೆ ಅದೇ ಥರ ತೆಗೆದುಕೊಳ್ಬಹುದು. ನಾನಿಲ್ಲಿ ತುಂಬ ಈಸಿಯಾಗಿ ಆಗುತ್ತಂತ ಈ ಥರ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಅದರಲ್ಲಿರೋ ರಸನೆಲ್ಲ ತೆಗೆದುಕೊಂಡ್ಬಿಡ್ತೀನಿ. ಒಳಗಡೆ ಒಟ್ಟ ಕೂಡ ಅದರಲ್ಲೇ ಹಾಕೋತೀನಿ. ಆಮೇಲೆ ನೀರು ಹಾಕ್ಬಿಟ್ಟು ತೆಗೆದುಕೊಳ್ಳೋದಕ್ಕೆ ಈಸಿಯಾಗಿ ಆಗುತ್ತೆ. ತೆಗೆದ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಇಟ್ಕೊಳ್ಳಿ. ಕೆಲವೊಬ್ಬರು ಚಪಾತಿಗೆ ಉಣ್ತಾರೆ, ಕೆಲವೊಬ್ಬರು ಹೋಳಿಗೆಗೆ, ಮತ್ತು ಇನ್ನು ಕೆಲವೊಬ್ಬರು ಊಟದ ಜೊತೆಲಿ ಹಾಗೆ ಕೂಡ ಕುಡಿತಾರೆ. ಯಾವುದಕ್ಕೂ ಕೂಡ ಬಳಸಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಈ ಥರ shikarni. ಈ ಥರ ಮೊದಲೇ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಕೂಡ ತೆಗೆದುಕೊಳ್ಳಿ, ಇನ್ನು ರಸ ಎಲ್ಲ ನೀಟಾಗಿ ಬಂದ್ಬಿಡತ್ತೆ. ಓಕೆ ನೋಡಿ, ಇವಾಗ ನಾನಿಲ್ಲಿ ಈ ಥರ ಮಾವಿನ ಹಣ್ಣಿನ ರಸನೆಲ್ಲ ನೀಟಾಗಿ ತೆಗೆದ್ಬಿಟ್ಟಿಟ್ಕೊಂಡಿದ್ದೀನಿ. ನಂತರ ಕೈಯಲ್ಲೇ ಈ ಥರ ಅದರಲ್ಲಿರೋ ಒಟ್ಟದಲ್ಲಿ ಕೂಡ ಏನು ರಸ ಇರುತ್ತಲ್ವ ತೆಗೆದುಕೊಳ್ಳಿ ನೀಟಾಗಿ. ಈಗ ನಾವೇನು ತೆಗೆದ್ಬಿಟ್ಟು ಪ್ಲೇಟಿಗೆ ಹಾಕ್ಕೊಂಡಿರ್ತೀವಲ್ವ ಅದರಲ್ಲೂ ಕೂಡ ಇನ್ನೊಂದು ಸ್ವಲ್ಪ ರಸ ಇರುತ್ತೆ. ಹಾಗಾಗಿ ಸ್ವಲ್ಪ ನೀರು ತೆಗೆದುಕೊಳ್ಳಿ. ನೀರು ತೆಗೆದುಕೊಂಡ್ಬಿಟ್ಟು ಅದರಲ್ಲಿರೋ ರಸನೂ ಕೂಡ ನೀಟಾಗಿ ಈ ಥರ ತೆಗೆದುಕೊಳ್ಬೇಕು. ಸ್ವಲ್ಪ ವಾಶ್ ಮಾಡ್ಕೊಳ್ಳಿ, ಆ ಸಿಪ್ಪೆನೆಲ್ಲ ಚೆನ್ನಾಗಿ ರಸ ಬಿಡುತ್ತೆ.
ಮಾವಿನ ಹಣ್ಣು ಕೂಡ ತುಂಬ ಕಾಸ್ಟ್ಲಿ ಇದೆ ಫ್ರೆಂಡ್ಸ್ ಈ ವರ್ಷ, ಹಾಗಾಗಿ ಸ್ವಲ್ಪ ಕೂಡ ಬಿಡೋದಕ್ಕೆ ಮನಸ್ಸೇ ಬರಲ್ಲ. ಹೇಗಿದ್ರೂ ನಾವು ಶಿಕರಣಿಗೆ ಸ್ವಲ್ಪ ನೀರು ಬಳಸ್ತೀವಲ್ವ, ಹಾಗಾಗಿ ಸೊ ಇದನ್ನೇ ವಾಶ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡ್ರೆ ಆಗುತ್ತೆ. ನೋಡಿ ಎಷ್ಟೊಂದು ರಸ ಬರುತ್ತೆ ನೀಟಾಗಿ ತೆಗೆದುಕೊಂಡ್ರೆ. ಇವಾಗ ತಟ್ಟೆಲಿರೋ ರಸನೆಲ್ಲ ಶಿಕರಣಿಗೆ ಮಿಕ್ಸ್ ಮಾಡ್ಕೊಳ್ಳಿ, ಮೊದಲೇ ತೆಗೆದಿಟ್ಟಿರುವಂತಹ ಮಾವಿನ ಮಿಶ್ರಣಕ್ಕೆ. ಇದನ್ನಿವಾಗ ಕೈಯಿಂದನೇ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದರಲ್ಲಿರೋ ಸ್ವಲ್ಪ ಗಟ್ಟಿ ಗಟ್ಟಿ ಹಣ್ಣು ಇರುತ್ತಲ್ವ, ಅದನ್ನು ನೀಟಾಗಿ ಒಡೆದ್ಕೊಳ್ಬೇಕು. ಇಲ್ಲ ಆದರೂ ಸ್ವಲ್ಪ ಸಿಪ್ಪೆ ಉಳ್ಕೊಂಡಿದ್ರು ಕೂಡ ಬರುತ್ತೆ ನೀಟಾಗಿ ಈ ಥರ ಮಾಡೋದ್ರಿಂದ. ಓಕೆ ಫ್ರೆಂಡ್ಸ್, ಇದಕ್ಕಿವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ನಂತರ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಶಿಕರಣಿಗೆ ಬೆಲ್ಲನೇ ಬಳಸೋದು. ಬೆಲ್ಲನೇ ಬಳಸಿ, ಸಕ್ಕರೆ ಬದಲು ಬೆಲ್ಲ ಹಾಕಬೇಕು ನಾವು. ಸಕ್ಕರೆ ಹಾಕೋತಾರೆ ಕೆಲವೊಬ್ಬರು, ಸಕ್ಕರೆ ಅಷ್ಟೊಂದೇನು ಟೇಸ್ಟ್ ಕೊಡಲ್ಲ ಒಂದು, ಮತ್ತು ಬೆಲ್ಲ ಕೊಡುವಷ್ಟು ಆರೋಗ್ಯ ಕೂಡ ಕೊಡಲ್ಲ, ರುಚಿನೂ ಕೂಡ ಕೊಡಲ್ಲ. ಇದಕ್ಕಿವಾಗ ಬೆಲ್ಲನ ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಏಲಕ್ಕಿ ಪುಡಿ, ನಂತರ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದನ್ನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಶಿಕರಣಿನ ಮಾಡಿದ ನಂತರ ಸ್ವಲ್ಪ ಫ್ರಿಜ್ನಲ್ಲಿ ಇಟ್ಬಿಟ್ಟು ಸರ್ವ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ, ಕೋಲ್ಡಾಗಿ ಚೆನ್ನಾಗಿರುತ್ತೆ. ಮತ್ತು ನಾವು ಅದರಲ್ಲಿ ಹಾಕಿರೋ ಬೆಲ್ಲ ಕೂಡ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ. ಒಂದು ಅರ್ಧ ಗಂಟೆ 1 ಅವರ್ ಕೂಡ ಫ್ರಿಜ್ನಲ್ಲಿಟ್ಟು ಸ್ಟೋರ್ ಮಾಡಿಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಯಾವ ರೀತಿಯಾಗಿ ನಾವು ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಮಾವಿನ ಹಣ್ಣಿನ ಶಿಕರ್ಣಿ ಮಾಡ್ಕೊಳ್ಳೋದಂತ. ನಾ ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈ ರೆಸಿಪೀಸ್ಗಾಗಿ ನಮ್ಮ ಲಕ್ಷ್ಮೀ ಪಾಕಶಾಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.